ಸ್ನೇಹಿತರೆ, ನೀವು ಈ ವಿಡಿಯೋ ನೋಡ್ತಿದ್ರೆ ಯಾವುದೋ ಫಿಲ್ಮ್ ಹೀರೋ ಅಥವಾ ಸೆಲೆಬ್ರಿಟಿನೋ ಅಥವಾ ವರ್ಲ್ಡ್ ಕಪ್ ಗೆದ್ದಿರೋ ಇಂಡಿಯನ್ ಟೀಮ್ಗೂ ಈ ರೀತಿಯ ಸ್ವಾಗತ ಸಿಕ್ಕಿರೋದು ಸಾಧ್ಯವಿಲ್ಲ ಅಂತ ಅನ್ಸುತ್ತಲ್ವಾ? ಅಯೋಧ್ಯೆಯ ಬಾಲರಾಮನ ವಿಗ್ರಹವನ್ನು ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜ್ ರವರು ಬೆಂಗಳೂರಿಗೆ ಹಿಂತಿರುಗಿದಾಗ ನಡೆದ ಘಟನೆ ಇದು. ಅಸಲಿಗೆ ಯೋಗಿರಾಜ್ ರವರಿಗೆ ಏರ್ಪೋರ್ಟ್ನಲ್ಲಿ ಆಗಿದ್ದೇನು ಅಂತ ನೋಡಿದ್ರೆ ನಿಜಕ್ಕೂ ನೀವು ಕೂಡ ಖಂಡಿತವಾಗಿ ಶಾಕ್ ಆಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಸಾಕ್ಷಾತ್ ಬಾಲರಾಮನೇ ಪ್ರತ್ಯಕ್ಷವಾಗಿರೋ ಹಾಗೆ ಕೆತ್ತನೆ ಮಾಡಿರೋ ಈ ಕನ್ನಡದ ಮಹಾನ್ ಶಿಲ್ಪಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ₹1 ಕೂಡ ಪಡೆಯದೆ ಬಾಲರಾಮನ ವಿಗ್ರಹವನ್ನು ಕೆತ್ತಿರುವ ಈ ಅರುಣ್ ಯೋಗಿರಾಜ್ ರವರ ಬಗ್ಗೆ ನೀವು ಈಗಾಗಲೇ ಹಲವು ವಿಚಾರಗಳನ್ನ ಟಿವಿಗಳಲ್ಲಿ, ವಿಡಿಯೋಗಳಲ್ಲಿ ನೋಡೇ ಇರ್ತೀರಾ. ಆದರೆ ಇವರ ಬಗ್ಗೆ ಗೊತ್ತಿಲ್ಲದ ಅಚ್ಚರಿಯ ಸಂಗತಿಗಳನ್ನು ಮತ್ತು ಅವರಿಗೆ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಏನಾಯ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಅರುಣ್ ಯೋಗಿರಾಜ್ ರವರು ಮೂಲತಃ ಮೈಸೂರಿನವರು. ಇವರು ಸತತ 7 ತಿಂಗಳುಗಳ ಕಾಲ ಬಾಲರಾಮನ ವಿಗ್ರಹವನ್ನು ಕೆತ್ತಿದ್ದಾರೆ. ಈಗ ಪ್ರತಿಯೊಬ್ಬ ಭಾರತೀಯನು ಕೂಡ ಇವರಿಗೆ ಅಭಿನಂದನೆಯನ್ನು ಸಲ್ಲಿಸಲು ಖಂಡಿತ ಇಚ್ಛಿಸುತ್ತಾನೆ. ಏಕೆಂದರೆ ಆ ಬಾಲರಾಮನ ವಿಗ್ರಹವನ್ನು ನೋಡಿದರೆ ಸಾಕ್ಷಾತ್ ಶ್ರೀರಾಮನೇ ಎದ್ದು ಬಂದ ಹಾಗೆ ಕಾಣಿಸುತ್ತದೆ. ಪ್ರಾಣ ಪ್ರತಿಷ್ಠಾಪನೆಯಾದಾಗ ಇಡೀ ದೇಶಕ್ಕೆ ಬಾಲರಾಮನ ವಿಗ್ರಹವನ್ನು ತೋರಿಸಲಾಗಿತ್ತು. ಆ ವಿಗ್ರಹದ ಮುಗ್ಧ ಸೌಂದರ್ಯವನ್ನು ನೋಡಿ ಇಡೀ ದೇಶವೇ ಮಂತ್ರಮುಗ್ಧರಾಗಿದ್ರು. ಅಷ್ಟೇ ಅಲ್ಲದೆ ಅರುಣ್ ಯೋಗಿರಾಜ್ ರವರು MBA ಕೂಡ ಮಾಡಿದ್ದಾರೆ. ಇಷ್ಟು ವಿದ್ಯಾವಂತನಾದರೂ ಕೂಡ ತನ್ನ ಕುಲ ಕಸುಬಾದ ಈ ಕಲೆಯನ್ನ ಬಿಟ್ಟುಕೊಡದೆ ತಮ್ಮ ವಂಶದ ವೃತ್ತಿಯನ್ನು ಮುಂದುವರಿಸಿದ್ದಾರೆ. ಅರುಣ್ ಯೋಗಿರಾಜ್ ರವರ ತಂದೆ, ತಾತ, ಮುತ್ತಾತ ಸೇರಿದಂತೆ 5 ತಲೆಮಾರುಗಳಿಂದಲೂ ಕೂಡ ಇದೇ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ. ಈ ಬಾಲರಾಮನ ವಿಗ್ರಹ ಕೆತ್ತುವ ಮುಂಚೆಯೇ ಅರುಣ್ ಯೋಗಿರಾಜ್ ರವರು ಕೇದಾರ್ನಾಥ್ನ ಆದಿಶಂಕರಾಚಾರ್ಯ, ಇಂಡಿಯಾ ಗೇಟ್ನಲ್ಲಿ 30 ಅಡಿ ಎತ್ತರದ ಸುಭಾಷ್ ಚಂದ್ರ ಬೋಸ್ ಮತ್ತು ಮೈಸೂರಿನ ಚುಂಚನಕಟ್ಟೆಯಲ್ಲಿ 21 ಅಡಿ ಎತ್ತರದ ಹನುಮಂತನ ವಿಗ್ರಹವನ್ನು ಮತ್ತು 15 ಅಡಿಯ ಅಂಬೇಡ್ಕರ್ ಸ್ಟ್ಯಾಚುವನ್ನು ಕೂಡ ಕೆತ್ತಿದ್ದಾರೆ. ಇನ್ನು ಅರುಣ್ ಯೋಗಿರಾಜ್ ರವರೇ ಹೇಳೋ ಪ್ರಕಾರ ಸಾಕ್ಷಾತ್ ಆ ಶ್ರೀರಾಮಚಂದ್ರನೇ ಈ ಕೆಲಸವನ್ನ ಅರುಣ್ ಯೋಗಿರಾಜ್ ರವರ ಕೈಯಲ್ಲಿ ಮಾಡಿಸಿಕೊಂಡಿದ್ದಾರೆ ಮತ್ತು ಈ ಕೆಲಸಕ್ಕಾಗಿ 7 ತಿಂಗಳು ತನ್ನ ಹೆಂಡತಿ ಮಕ್ಕಳಿಂದ ದೂರವಿದ್ದು ಊಟದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಕೂಡ ತಿನ್ನದೆ ಕಠಿಣ ಪರಿಶ್ರಮದಿಂದ ಮತ್ತು ಭಕ್ತಿಯಿಂದ ರಾಮನ ವಿಗ್ರಹವನ್ನು ಕೆತ್ತಿದ್ದಾರೆ.
ಮತ್ತು ಈಗ ಆ ಬಾಲರಾಮ ನಾನು ಕೆತ್ತಿರೋದಕ್ಕಿಂತ ಬಹಳ ವಿಭಿನ್ನವಾಗಿ ಕಾಣುತ್ತಿದೆ ಮತ್ತು ಆ ರಾಮನ ಕಣ್ಣುಗಳಲ್ಲಿ ಏನೋ ಒಂದು ಚಮತ್ಕಾರ ಮೂಡಿದೆ. ಇದು ನಿಜಕ್ಕೂ ನನ್ನ ಕೆಲಸವಲ್ಲ, ಬದಲಿಗೆ ಶ್ರೀರಾಮನ ಅಪ್ಪಣೆ ಎಂದು ಅರುಣ್ ಯೋಗಿರಾಜ್ ರವರು ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಇನ್ನು ಇದಾದ ಬಳಿಕ ಇಡೀ ದೇಶದಲ್ಲಿ ಈ ಅರುಣ್ ಯೋಗಿರಾಜ್ ಯಾರು, ಇವರ ಹಿನ್ನೆಲೆ ಏನು ಎಂಬ ಚರ್ಚೆ ಶುರುವಾಗಿತ್ತು. ಆ ಚರ್ಚೆ ಎಷ್ಟು ವೈರಲ್ ಆಗಿತ್ತು ಎಂದರೆ, ಅವರಿಗೆ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ನಡೆದ ಈ ಅಭೂತಪೂರ್ವ ಸ್ವಾಗತವೇ ಅದಕ್ಕೆ ಸಾಕ್ಷಿ. ಇನ್ನು ಜನವರಿ 22 ಪ್ರಾಣ ಪ್ರತಿಷ್ಠಾಪನೆ ಮುಗಿಸಿಕೊಂಡು ನಿನ್ನೆ ಬೆಂಗಳೂರಿಗೆ ಅರುಣ್ ಯೋಗಿರಾಜ್ ಬಂದು ಇಳಿದರು. ಆಗ ವಿಮಾನ ನಿಲ್ದಾಣದಲ್ಲಿ ಅವರನ್ನು ಸ್ವಾಗತಿಸಲು ಸಾವಿರಾರು ಜನ ನೆರೆದಿದ್ದರು. ಅವರೆಲ್ಲರೂ ಕೂಡ ಜೈ ಶ್ರೀರಾಮ್ ಎಂದು ಕೂಗುತ್ತಾ ಅರುಣ್ ಯೋಗಿರಾಜ್ರನ್ನು ಸ್ವಾಗತಿಸಿದರು. ಮತ್ತು ಇದನ್ನು ಕ್ಯಾಪ್ಚರ್ ಮಾಡಲು ಕರ್ನಾಟಕ ಮಾಧ್ಯಮ ಮಾತ್ರವಲ್ಲದೆ ಇಡೀ ದೇಶದ ಎಲ್ಲಾ ನ್ಯೂಸ್ ಚಾನೆಲ್ಗಳು ಅಲ್ಲಿ ನೆರೆದಿದ್ದವು. ಅದನ್ನು ನೋಡಿದ್ರೆ ಮೈ ರೋಮಾಂಚನವಾಗುತ್ತೆ. ಆ ಒಂದು ದೃಶ್ಯ ನಿಮಗಾಗಿ. ಈ ರೀತಿಯ ಸ್ವಾಗತ ನಡೆಯುತ್ತೆ ಅಂತ ಅರುಣ್ ಯೋಗಿರಾಜ್ ರವರಿಗೂ ಕೂಡ ಗೊತ್ತಿರಲಿಲ್ಲ. ಅವರು ಏನು ಮಾತನಾಡಬೇಕೋ ತಿಳಿಯದೆ ಅಲ್ಲಿಂದ ಜೈ ಶ್ರೀರಾಮ್ ಎಂದು ಹೇಳಿ ಹೊರಟು ಹೋದರು. ಕೇವಲ ಇಷ್ಟು ದಿನ ನಮ್ಮ ಫಿಲ್ಮ್ ಹೀರೋಗಳಿಗೆ, ಕ್ರಿಕೆಟರ್ಗಳಿಗೆ ಸಿಗುತ್ತಿದ್ದ ಗೌರವ ಈಗ ಇಂತಹ ಮಹಾನ್ ವ್ಯಕ್ತಿಗಳಿಗೆ ಸಿಗುತ್ತಿರುವುದು ನೋಡಿ ಖುಷಿಯಾಗುತ್ತಿದೆ. ಮತ್ತು ಇವರು ಮತ್ತಷ್ಟು ಇದೇ ರೀತಿಯ ದೊಡ್ಡ ಕೆಲಸಗಳನ್ನು ಯಶಸ್ವಿಯಾಗಿ ಮಾಡಲಿ ಎಂದು ಹೇಳುತ್ತಾ, ಇವರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋದಕ್ಕೆ ನಮಗೂ ಕೂಡ ಹೆಮ್ಮೆ ಎಂದು ಹೇಳುತ್ತಾ, ಪ್ರತಿಯೊಬ್ಬರೂ ಕೂಡ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಮತ್ತು ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.